ನಿ ಸರಿ ಗ ಮ ಗ ಪ ಮ ಗ ಸ ನಿ ಸ ಮ ಮ ಗ ಗ ಸ ಸ ನಿ ಸ ನಿ ದ ನಿ ದ ನಿ ಸ ಮ ಗ.
ವೈಕುಂಠ ಏಕಾದಶಿ ಪ್ರಯುಕ್ತ ಎಲ್ಲ ಭಕ್ತಾದಿಗಳಿಗೆ ಉತ್ತರ ದ್ವಾರ ದರ್ಶನ ಮತ್ತು ಮಹಾ ಸ್ವಾಮಿಯವರಿಗೆ ವಜ್ರಾಂಗಿ ಅಲಂಕಾರ ಮತ್ತು ಮೇಲುಕೋಟೆಯ ಕಿರೀಟ ಧಾರಣೆ ಇಷ್ಟು ಸಹ ಈ ದಿನದ ವಿಶೇಷ.
ಮ ಗ ಮ ನಿ ದ ದ ನಿ ಸ ಮ ಗ ಮ ಗ ಮ ನಿ ದ ಮ ನಿ ದ ನಿ ಸ ನಿ ದ ಮ ಮ ಗ ಸ.
ಭಕ್ತರಿಗೆ ವೈಕುಂಠ ನಾರಾಯಣನ ದರ್ಶನವನ್ನು ಮಾಡಿ ವೈಕುಂಠ ದ್ವಾರದ ಮುಖಾಂತರ, ಆ ದ್ವಾರದ ಮುಖಾಂತರ ಪ್ರವೇಶ ಮಾಡಿದ್ರೆ ಅವರಿಗೆ ಮುಕ್ತಿ ಸಿಗುತ್ತೆ ಅಂತಕ್ಕಂಥ ನಂಬಿಕೆ, ಪ್ರತೀತಿ ಅನಾದಿ ಕಾಲದಿಂದಲೂ ಅನೂಚಾನವಾಗಿ.
ದೇಶಾದ್ಯಂತ ವೈಕುಂಠ ಏಕಾದಶಿಯನ್ನ ಎಲ್ಲೆಡೆಯೂ ಕೂಡ ವಿಷ್ಣುವಿನ ಅವತಾರದ ಎಲ್ಲ ದೇಗುಲಗಳಲ್ಲೂ ವಿಶೇಷವಾಗಿ ಆಚರಿಸಲಾಗುತ್ತಿದೆ. ಅಂತೆಯೇ ಬೆಂಗಳೂರು ಹೊರವಲಯ ಆನೇಕಲ್ ತಾಲೂಕಿನ ತಿರುಪತಿಯಂತಲೇ ಖ್ಯಾತಿ ಗಳಿಸಿರುವಂತಹ ರಾಮಕೃಷ್ಣಪುರದ ಶ್ರೀ ಪ್ರಸನ್ನ ವೆಂಕಟೇಶ್ವರ ದೇಗುಲದಲ್ಲಿ ಕಳೆದ 3 ದಶಕಗಳಿಂದಲೂ ವಿಶೇಷವಾಗಿ ಈ ಒಂದು ಪ್ರಸನ್ನ ವೆಂಕಟೇಶ್ವರ ಸ್ವಾಮಿಯ ದೇಗುಲದಲ್ಲಿ ವೈಕುಂಠ ಏಕಾದಶಿಯನ್ನ ಆಯೋಜಿಸಲಾಗುತ್ತದೆ. ಇಡೀ ದೇಗುಲ ವಿವಿಧ ಪುಷ್ಪಗಳಿಂದ ಅಲಂಕೃತಗೊಂಡಿತ್ತು. ಹಾಗೆಯೇ ಭಗವಂತ ಶ್ರೀ ವೆಂಕಟೇಶ್ವರ ವಜ್ರಾಂಗಿಯ ಅಲಂಕಾರದಲ್ಲಿ ಕಂಗೊಳಿಸುತ್ತಿದ್ದ ವೀರಾಂಜನೇಯ ಹಾಗೆಯೇ ಪದ್ಮಾವತಿ ಮತ್ತು ಗಣಪನಿಗೆ ವಿಶೇಷವಾದಂತಹ ಅಲಂಕಾರವನ್ನ ಮಾಡಲಾಗಿತ್ತು. ಮುಂಜಾನೆಯಿಂದಲೇ ಸಾವಿರಾರು ಸಂಖ್ಯೆಯಲ್ಲಿನ ಭಕ್ತಾದಿಗಳ ಸಾಗರವೇ ಹರಿದು ಬಂದಿತ್ತು. ಸಾಲು ಸಾಲಾಗಿ ಬಂದಂತ ಭಕ್ತಾದಿಗಳು ಶ್ರೀ ಪ್ರಸನ್ನ ವೆಂಕಟೇಶ್ವರ ಸ್ವಾಮಿಯ ದರ್ಶನವನ್ನ ಪಡೆದುಕೊಂಡು ಆ ಭಗವಂತನ ಕೃಪೆಗೆ ಪಾತ್ರರಾಗ್ತಾ ಉತ್ತರ ದ್ವಾರದಲ್ಲಿ ಭಗವಂತನ ದರ್ಶನ ಪಡೆದುಕೊಂಡಾಗ ಆ ಭಗವಂತ ಒಳಿತು ಮಾಡುತ್ತಾನೆ ಎನ್ನುವಂತಹ ಒಂದು ವಿಶೇಷವಾದಂತಹ ಪ್ರತೀತಿ ಮತ್ತು ಪದ್ಧತಿ ಇದೆ. ಈ ಒಂದು ಮುಕ್ಕೋಟಿ ವೈಕುಂಠ ಏಕಾದಶಿ ವಿಶೇಷವಾಗಿರುತ್ತೆ. ಧನುರ್ಮಾಸದಲ್ಲಿ ಬರುವಂತಹ ದಕ್ಷಿಣದಿಂದ ಉತ್ತರಾಯಣ ಕಡೆಗೆ ಸೂರ್ಯ ಪಥ ಬದಲಿಸುವಂತಹ ಸಂದರ್ಭದಲ್ಲಿ ಬರುವಂತಹ ಶೂನ್ಯ ಮಾಸ ಅಥವಾ ಧನುರ್ಮಾಸದಲ್ಲಿ ಶ್ರೀ ವೆಂಕಟೇಶ್ವರನಿಗೆ ವಿಶೇಷವಾದಂತಹ ಈ ಒಂದು ವೈಕುಂಠ ಏಕಾದಶಿ ಇದು. ಈ ಒಂದು ಉತ್ತರ ದ್ವಾರದಲ್ಲಿ ವೆಂಕಟೇಶ್ವರನ ದರ್ಶನ ಪಡೆದುಕೊಂಡಾಗ ಭಗವಂತ ಒಳಿತು ಮಾಡ್ತಾನೆ, ಲೋಕ ಕಲ್ಯಾಣವಾಗುತ್ತೆ ಎನ್ನುವಂಥದ್ದು ಪ್ರತೀತಿ. ಅಂತೆಯೇ ರಾಮಕೃಷ್ಣಪುರದ ಪ್ರಸನ್ನ ವೆಂಕಟೇಶ್ವರ ದೇಗುಲದ ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಭಕ್ತಾದಿಗಳು ಯಾವ ರೀತಿ ಪ್ರಸನ್ನರಾಗಿದ್ರು ಮತ್ತು ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆಯನ್ನು ಆಡಳಿತ ಮಂಡಳಿಯವರು ಮಾಡಿದ್ದರು. ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿಯ ಸದಸ್ಯರುಗಳು ತಮ್ಮ ಸಂತಸವನ್ನ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಹಂಚಿಕೊಂಡಿದ್ದ ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ದೇಗುಲದ ಇನ್ನಷ್ಟು ಸೌಂದರ್ಯವನ್ನ ಕಣ್ತುಂಬಿಕೊಳ್ಳೋಣ ಬನ್ನಿ.
ನಮಃ. ಹರಿ ಓಂ ಶ್ರೀ ವೆಂಕಟೇಶಾಯ ನಮಃ. ಈ ದಿನ ವೈಕುಂಠ ಏಕಾದಶಿ ಪ್ರಯುಕ್ತ ಎಲ್ಲ ಭಕ್ತಾದಿಗಳಿಗೆ ಉತ್ತರ ದ್ವಾರ ದರ್ಶನ ಮತ್ತು ಮಹಾ ಸ್ವಾಮಿಯವರಿಗೆ ವಜ್ರಾಂಗಿ ಅಲಂಕಾರ ಮತ್ತು ಮೇಲುಕೋಟೆಯ ಕಿರೀಟ ಧಾರಣೆ ಇಷ್ಟು ಸಹ ಈ ದಿನದ ವಿಶೇಷ. ಹೀಗೆ ಸುಮಾರು 28 ವರ್ಷಗಳಿಗೂ ಸಹ 28 ವರ್ಷಗಳಿಂದ ಇದೇ ರೀತಿ ಎಲ್ಲ ಭಕ್ತರ ಸಹಕಾರದಿಂದ ಎಲ್ಲ ಭಕ್ತರ ಆಶಯಗಳನ್ನು ನೆರವೇರಿಸ್ತಾ ಆ ಪರಮಾತ್ಮ ಆಗ್ತಾ ಇದ್ದಾನೆ. ಈ ಭಕ್ತಾದಿಗಳು ಎಲ್ಲರಿಗೂ ಸಹ ಆರೋಗ್ಯ ಭಾಗ್ಯ ನೆಮ್ಮದಿ ಎಲ್ಲ ಕೊಟ್ಟು ಕಾಪಾಡ್ತಾ ಇದ್ದಾರೆ. ಇದೇ ರೀತಿ ಇನ್ನೂ ಸಹ ಭಕ್ತಾದಿಗಳು ಇನ್ನೂ ಸಹ ಮುಂದೆ ಸಹ ಇದೇ ರೀತಿ ನಮಗೆ ಸಹಾಯ ಹಸ್ತವನ್ನು ಕೊಟ್ಟು ಕಾಪಾಡಬೇಕು. ಎಲ್ಲರೂ ಬಂದು ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಸವಿನಯ ಪ್ರಾರ್ಥನೆಯನ್ನು ಪ್ರಾರ್ಥನೆ.
ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಎಲ್ಲ ಭಕ್ತ ಮಹಾಶಯರಿಗೆ ವೈಕುಂಠ ಏಕಾದಶಿಯ ಶುಭಾಶಯಗಳನ್ನ ರಾಮಕೃಷ್ಣ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಪರವಾಗಿ ಶುಭಾಶಯಗಳನ್ನು ಕೋರ್ತಾ, ಈ ವೈಕುಂಠ ಏಕಾದಶಿ ಬಹಳ ವಿಶೇಷವಾದ ಒಂದು ದಿನ. ಭಕ್ತರಿಗೆ ವೈಕುಂಠ ನಾರಾಯಣನ ದರ್ಶನವನ್ನು ಮಾಡಿ ವೈಕುಂಠ ದ್ವಾರದ ಮುಖಾಂತರ, ಆ ದ್ವಾರದ ಮುಖಾಂತರ ಪ್ರವೇಶ ಮಾಡಿದ್ರೆ ಅವರಿಗೆ ಮುಕ್ತಿ ಸಿಗುತ್ತೆ ಅಂತಕ್ಕಂಥ ನಂಬಿಕೆ, ಪ್ರತೀತಿ ಅನಾದಿ ಕಾಲದಿಂದಲೂ ಅನೂಚಾನವಾಗಿ ನಡ್ಕೊಂಡು ಬರ್ತಾ ಇದೆ. ಪ್ರಯುಕ್ತವಾಗಿ ಈ ಹಿಂದೂಸ್ತಾನದಲ್ಲಿರ್ತಕ್ಕಂಥ ಸಮಸ್ತ ವಿಷ್ಣು ದೇವಾಲಯಗಳಲ್ಲಿ ಇವತ್ತಿನ ದಿನ ವೈಕುಂಠ ದ್ವಾರವನ್ನ ತೆರೆಯುವುದರ ಮುಖಾಂತರ ಭಕ್ತರಿಗೆ ಅದರ ಪ್ರಾಪ್ತಿಯನ್ನ, ಮೋಕ್ಷವನ್ನ ತಲುಪಿಸ್ತಾ ಬರ್ತೀವಿ. ನಮ್ಮ ಈ ವೈಕುಂಠ ಏಕಾದಶಿ ಪ್ರಯುಕ್ತ ನಮ್ಮ ಈ ಚಿಕ್ಕ ತಿರುಮಲ ರಾಮಕೃಷ್ಣಾಪುರದ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ಪ್ರತಿ ವರ್ಷದಂತೆ ಲಕ್ಷಾಂತರ ಜನರಿಗೆ ಈ ದಿನ ವಿಶೇಷ ದರ್ಶನವನ್ನು ಏರ್ಪಾಡು ಮಾಡಲಾಗಿದೆ. ಈ ಒಂದು ಕಾರ್ಯಕ್ರಮ ನಮ್ಮ ದೇವಸ್ಥಾನ ಪ್ರತಿಷ್ಠಾಪನೆ ಆದಾಗಿಂದಲೂ ಅನೂಚನವಾಗಿ ನಡ್ಕೊಂಡು ಬರ್ತಾ ಇದೆ. ಭಕ್ತಾದಿಗಳಿಗೆ ವಿಶೇಷವಾಗಿ ನಾವು ಈ ಒಂದು ವಿಶೇಷ ಒಂದು ಸೌಕರ್ಯವನ್ನು ಕೊಡಬೇಕು, ಈ ವಿಶೇಷವಾದಂತ ಒಂದು ಶ್ರದ್ಧೆಯನ್ನು ಅವರಿಗೆ ತೋರಿಸ್ಬೇಕು. ಇವತ್ತಿನ ದಿನ ವೈಕುಂಠ ದ್ವಾರದ ಪ್ರವೇಶ ದ್ವಾರವನ್ನು ಅವರಿಗೆ ಮುಕ್ತಿಯಾಗಿ ಕೊಡಿಸ್ಬೇಕು ಅನ್ನೋ ಉದ್ದೇಶದಿಂದ ಸುಮಾರು ಒಂದು 20 ದಿನಗಳಿಂದ ಈ ಕಾರ್ಯಕ್ರಮಕ್ಕಾಗಿ ಸತತ ಪ್ರಯತ್ನವನ್ನು ಮಾಡಿ ಅನೇಕ ದಾನಿಗಳ ಒಂದು ಪ್ರೋತ್ಸಾಹ ಮತ್ತೆ ಇಲ್ಲಿ ಬಂದಿರತಕ್ಕಂಥ ವಾಲಂಟ್ರೀಸ್ ಏನಿದ್ದಾರೆ ಸ್ವಯಂ ಸೇವಕರು, ಅವರ ಒಂದು ಸಂಯೋಜನದೊಂದಿಗೆ ಈ ಕಾರ್ಯಕ್ರಮ ಇವತ್ತು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ರಾಷ್ಟ್ರ ನಿಂತಿರ್ತಕ್ಕಂಥದ್ದು ಆಧ್ಯಾತ್ಮಿಕ ಚಿಂತನೆಯ ಮೇಲೆ. ಈ ಆಧ್ಯಾತ್ಮಿಕ ಚಿಂತನೆಯ ಮುಖಾಂತರ ಎಲ್ಲ ಭಗವತ್ ಭಕ್ತರಿಗೆ ಇವತ್ತಿನ ದಿನದ ಒಂದು ವಿಶೇಷತೆಯನ್ನು ಮೂಡಿಸಿ ಅವರಿಗೆ ವಿಷ್ಣು ಸಕಲ ಐಶ್ವರ್ಯ ಆರೋಗ್ಯವನ್ನು ಕೊಡ್ಲಿ, ಸುತ್ತಮುತ್ತ ಎಲ್ಲ ಭಕ್ತಾದಿಗಳಿಗೆ ಈ ವಿಷ್ಣು ಕೃಪಾ ಕಟಾಕ್ಷವನ್ನು ತೋರಿಸ್ಲಿ ಅಂತೇಳಿ ಈ ಮಂದಿರದ ಮುಖಾಂತರ ಅವರಿಗೆಲ್ಲರಿಗೂ ಬಯಸ್ತಾ, ಈ ದಿನದ ಕಾರ್ಯಕ್ರಮಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ದಾನದ ಮುಖಾಂತರ ಮತ್ತೆ ಬಂದು ಇಲ್ಲಿ ಸೇವೆಯ ಮುಖಾಂತರ ಅರ್ಪಣೆ ಮಾಡ್ತಾ ಇರ್ತಕ್ಕಂಥ ಪ್ರತಿಯೊಬ್ಬ ಒಂದು ಸ್ವಯಂ ಸೇವಕರಿಗೂ ದಾನಿಗಳಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತಾ ಇದ್ದೀನಿ. ಧನ್ಯವಾದ. ಮತ್ತೆ ತಾವು ಸಹ ಈ ಮೀಡಿಯಾದವರು ಇಲ್ಲಿ ಬಂದು ನಮಗೆ ಪ್ರೋತ್ಸಾಹ ಕೊಡ್ತಾ ಇರೋದಕ್ಕೆ ನಿಮಗೂ ಸಹ ಅಭಿನಂದನೆಗಳನ್ನ ಸಮರ್ಪಣೆ ಮಾಡ್ತೀನಿ.